ಏನು ಮಾಡಾಕತ್ತಿ ಹಾ ಅಮೆರಿಕಲ್ಲ ನಯ್ಯ ತಪ್ಸಿ ಮನೆ ತಲ ಕಾಣಕತ್ತಲ್ಲ ಲೇ ಹಣಮ್ಮ ಏಯ್ ಎದಕ್ಕೆ ಬಂದ್ರಿ ಏನು ಮಾಡಕತ್ತೀರಿ ಕಾಮಿಡಿ ಮಾಡಕ ಬಂದಿರಿ ಕಾಮಿಡಿ ಮಾಡಕ ಬಂದ ಡ್ಯಾನ್ಸ್ ಮಾಡಕತ್ತರಲ್ಲ ಫಸ್ಟ್ಗೆ ಬೀಡಪ್ ರಿಸ್ರು ಹೋ ಇಂತ ಸಾಂಗಿಗೆ ಹಾ ಇಂತ ಸಾಂಗಿಗೆ ಏನ್ ಹೆಸರು ನನ್ನ ಹೆಸರು ಗೂಗಲ್ ತಿರು ಏನ್ ಹೆಸರು ಗೂಗಲ್ ತಿರು

ಇಲ್ಲಿ ಹ ಇಲ್ಲಿ ಹ ಏನು ಮಾಡಕತ್ತಿ ಸರಳಿ ತತ್ತಿ ಇಡ್ರಿ ತತ್ತಿ ಹಾಯ್ ನಾವು ಏನು ಮಾಡು ತತ್ತಿ ಇಡಸಿ ರೀ ತತ್ತಿ ಹಾಂ ನಾ ತತ್ತಿ ಇಡ್ತೀನಿ ನೀನು ನೋಡು ಏನು ಹಾ ತತ್ತಿ ಇಡ್ತೀನಿ ಇಟ್ಬಿಡ್ತು ನೋಡನು ಇಲ್ಲೇ ಆಮ್ಲೆಟ್ ಆಗಿತ್ತು ಹೇಳಿರಿ ಅದು ಅಲ್ಲಿ ಮತ್ತು ನೋಡು ಒಮ್ಮೆ ಮೂರು ಮೂರು ನಾಲ್ಕು ನಾಲ್ಕು ಇಡ್ತಾನೆ ಇಲ್ಲಿ ಮೂರು ತತ್ತಿ ಇದ್ದೀನಿ ಇಲ್ಲಿ ಏನಾಗ್ಲೇ ನನ್ಗ ಸರ ತತ್ತಿನ ಲೇ ಇದು ಕೂಡ್ಸಲಕೀ ಕೂಡ್ಸಲಕ್ಕಲ್ರಿ ಹಿಂದ ಹೊರತ ಐತಿ ಅಂತ ಮಾಡಿ ಏನೇ ಮಾಡಿ ಬಿಳ ಬೇರೆ ಬಿಡುತ್ತಿ ಅದ್ರಿ ತಗೊಂಡ್ ಹೋಗ್ ಬೇಡ್ರಿ ಒಂದಿನ ಫ್ರಿಜ್ನೆ ಇಡು ನಮ್ಮ ಫ್ರಿಜ್ ಇಲ್ರಿ ತಗೊಂಡ್ ಹೋಗದ ಬಿಟ್ಟೇನ ಇರ್ಲಿ ಸಂಧಿ ಅಂದ್ರೇನು ಸಂಧಿ ಅಂದ್ರೆ ಹ ಎರಡು ಗೋಡೆಗಳ ಮಧ್ಯೆ ಹಂದಿ ಆತ್ರ ಸಂಧಿ ನೋಡ್ರಿ ಇನ್ನು ಮೇಳೆ ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದಂದ್ರೆ ಸಂಧಿಯನು ರೀ ಓಹ್ ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದ ಬದ್ರೆ ಸಂಧಿಯ ನಮ್ಮವ್ರು ಹಾಂ ರೀ ನೀವು ಹೋದ್ರೆ ಮಂದಿನು ಸೀರ ನಾ ಹೋದ್ರೆ ಹಂದಿ ತಂದಿರ್ತೀರಪ್ಪ ಯಾಕೆ ಲೇ ಕಿಸ್ಮಂಗ ರೀ ಸರ ನೀ ಹೋದ್ರು ಮಂದಿ ನಾನು ಹೋದ್ರು ಅಂದಿ ತಂದಿ ಹಾಂ ರೀ ಸರ್ರ ಯಾಕೆ ಕಲರ್ ನೋಡಿ ಹೇಳಕತ್ತೋ ಸೈಟ್ ನೋಡಿ ಹೇಳಕತ್ತೋ ಎರಡು ಹಂಗೆ ಬಿಡ್ರಿ ಸರ್ ನೀವ್ ಯಾರೀ ಯಾವ ಗೊತ್ತು ನಮ್ ಗುರುಗಳಿಗೆ ಹೌದ್ಲಿ ನಮ್ ಶಿಕ್ಷಕರಿ ಹೌದ್ಲಿ ನಾಲ್ಕು ಮಂದಿ ಪಾಠ ಹೇಳಿ ಮೂರ್ ಬಿಟ್ಟು ಮೂರಲ್ಲ ಆರು ಬಿಟ್ಟಿ ಮಗನ ನಿಮ್ ಕಡೆ ಆರದ್ರಿ ಸರಿ ಸುಮ್ನೂರು ನೋಡಿದಲ್ರಿ ಆಟ ಮೋಸ ಮಾಡಿ ಇರ್ಲಿ ನೈ ನಾಳೆ ನಮ್ಮೂರ ಒಂದ್ ನಾಟಕ ಐತಿ ಹಾ ಸರ ಆ ನಾಟಕದಾಗ ಒಂದು ಪಾತ್ರ ಮಾಡ್ಬೇಕು ಮನಿ ಘಟಪ್ರಭದ ಮಾಡಿದಲ್ರಿ ಅದೇ ನಾಟಕ ಅಲ್ರಿ ಹ ನೀವ್ ತಂದಿ ಪಾತ್ರ ನಮ್ ಮಗನ ಪಾತ್ರ இங்காட் குமர் பக்தி கடை எல்லாரும் கை முகி அந்த நாராயண சத்த நாராயண அது சத்த நாராயண அல்ல சத்த சத்த நாராயண ஓஹோ சத்திய நாராயண ஓகே குடுக்கடை நாராயண சத்ய நாராயண ನಾರಾಯಣ ಹರಿ ನಾರಾಯಣ ಅಪ್ಪಾಜಿ ಪದೇ ಪದೇ ಹರಿಯ ಹರಿಗೆ ಕೋಪಕ್ಕೆ ದಾರಿ ಮಾಡ್ತಿರ್ವೆ ಅಪ್ಪಾಜಿ ಆ ಹರಿಯ ಹರಿಗೆ ನಾಮಸ್ಪಿ ಪುಣ್ಯಕ್ಕಿದ್ದಾರೆ ಅಂದಾಗಿ ಕೋಪವೇಕಿ ಹರಿ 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 ಎಲ್ಲಿ ಅರಿ ಎಲ್ಲಿ ಬೇಕರೆ ಹರಿ ಮೂರ ಎಕರೆ ಹೊಲ ನಿಂದೈತಿ ಎಲ್ಲಿ ಬೇಕ್ರೆ ಹರಿ ಹಂಗಲ್ಲೇ ಈ ಕಂಬದಲ್ಲಿ ತಾನೆ ಅಪ್ಪಾಜಿ ಈ ತಾನೆ ಅದು ಬಿಟ್ಟು ಮೂರ್ ಎಕರೆ ಹೊಲ ನಿಂದ ಐತಿ ಎಲ್ಲಿ ಹರ್ಕೋತ ಕೂದ್ರು ಅಂದ್ರೆ ನೀವು ಅಂದಿಲ್ಲ ಹರಿ ಹರಿ ಅಂತಂದ್ರೆ ಯಾವ ನಮ್ಮ ನಮಗನಾ ಸಾಂಗ್ ಹಾಡು ಸಾಂಗಲ್ರಿ ಹಾಂ ಭಕ್ತಿರ್ ಕಡೆ ಜಾನಪದ ಪಿಚ್ಚರ್ ನಾಣ ಒಂದು ಸ್ವಂತ ಬರ್ದಿನಿ ಫಸ್ಟ್ ಹಾಡು ಭಕ್ತಿರ ಕಡೆ ಹಾಡ್ಕೊಂಡು ಎಲ್ಲರೂ ಕೈ ಕೈ ಗುರುಬಿ ತಂದೆ ಗುರುಬೇ ತಾಗಿ ಗುರುಬಿ ಬಂಧು ತಾತರು சிந்து, சிந்த குருவெய்வோராங்க சரி ஜனப்பதல் நன்களி நன்களி நன நோடி நீ நகத்தி நன லத்தி நனத்தி ನನ್ನನ್ನು ಹುಡಿ ನೀನ ಗತಿ ಓಣಿ ಹಿಡಿದ ನಾ ಬರುವಾಗ ಹಳ ಹಡಿತಿದಿ ನಿಂತ ಕಿಡಿಕ ಮೋತ್ ಬಾಯ ಅದು ಬಂದು ಬಾತಿಗೆ ದಾರ ಹುಡುಗಿ ನೋಡಿ ಆಡಿದ್ರೆ ಮುದುಕಿ ನೋಡಿ ಆಡಕತ್ತಲ್ಲ ಇಲ್ಲೇ ಸುಮ್ ಕುಂತಾಳಕ್ಕೆ ಆ ಮುದುಕಿ ಹುಡುಗಿ ಟೈಪ್ ಅದಾಳ್ರಿ ಅದಾಳ ಅದಾಳ ಬೇರೆ ಆಡ ಸರ್ ಪಿಕ್ಚರ್ ಕಡೆ ಅಲ್ರಿ ರುಚಿದ್ರ ಸಾಂಗ್ ಬಿದ್ದಿ ಬಿದ್ದಿ ಸುಮ್ಮನೆ ಸರ್ ಡಾನ್ಸ್ ಮಾಡ್ಕೊಂಡ್ ಆಡ್ತೀನಿ ಯಾವ ಸಾಂಗ್ ರುಚಿಂದ್ರ ಸಾಂಗ್ ಬೇರೆ ಆಡಬೇಕು ಅದೇ ನನಗೆ ಇಷ್ಟವಾದ ಸಾಂಗ್ ರವಿಚಂದ್ರ ಹುಂಡ್ರಿ ಅದನ್ನ ಹಾಡು ಅದನ್ನ ಹಾಡ್ತೇನೆ ರೀ ಬೇರೆ ಹಾಡ್ಗಿಡಿ ಇಲ್ಲ ರೀ ಅದನ್ನ ಹಾಡ್ತೇನೆ ರೀ ಇದನ್ನ ತಡೀಲಿ ಜೋರಾಗಿ ಚಪ್ಪಾಳೆ ಬರಲಿ ಈ ನನ್ನ ಮಗ ಹಾಡಕ್ಕೆ ಬಿಡಲ್ರಿ ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಹಂಗ అల్ రేసరా నోడ్ హంగ్తి పదే పదే నాకైదు ఫోన్ ఇతర ఒడిో బాకల్ బీతి బీతి బాతీ లి బివత్ చాన్ బా एक सुमंगरी हर सर लवणिक विधि होके बातुम का भगत विधि देना मगाना संग रिसर आईना या हां डॉक्टर इष्टोर संग करते अरे हम बात हां स्टाइल नी मीटीदा वाह सपा सपा थैंक यू सर थैंक यू हार्ड सर हार्डरी நீ மீட்டாபா ஏன் கண்டப்பா நின் கண்ட கண்டனது அது காண்ட்யூ சார் ஆட்ரீ நீ மீட்டின மீட்ட மீட்ட மீட்டி அவ மீட்டிதாய் ಏನ್ ಮಾಡಾಕತ್ತಿ ಸಾಂಗಡಾಕತ್ತೀನ್ರಿ ಹೋಯ್ಕೊಂಡ ಇದು ಬೆಳತನೆ ಮೀಟಿ ಲಾಸ್ಟ್ ಹೋಯ್ಕೋಬೇಕ್ರಿ ಬೆಳತನ ಮೀಟಿ ಲಾಸ್ಟ್ ಹೋಯ್ಕೋಬೇಕ್ರಿ ಚಂದ ಹೋಯ್ಕಂತೇಪ ಹಾ ರೀ ಬೇರೆ ಸರ ಇದು ನಾ ಕಷ್ಟಪಟ್ಟು ಬಂದಿ ಸಾಂಗ್ರಿ ಇಷ್ಟಪಟ್ಟು ಜಲ್ದಿ ಹಾಡು ಬಾಸ್ ಅದ್ವಲ್ಲ ಜೋರಾಗಿ ಕ್ಲಾಸ್ ಹಾಕಿದ್ರಿ ಜೋರಾಗಿ ಚಪ್ಪಳೆ ಬರ್ಲಿ ಹಾ ಸತ್ಗಿತಿ ಇಲ್ರಿ ಸರ್ ದನಿ ಸೆಳ ಮಾಡ್ಕೊಂಡಿದ್ರಿ ಹಾ

இல்ல உருது பூச்சிருந்தூச்சு நான் பூஸ் அல்ல இல்ல ஏன்த ಏಯ್ ನಾನ್ ಆ ಕೆಲಸ ಬಿಟ್ಟೇನಿ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ ಇದರಾವ ಜೋರಾಗಿ ಚಪ್ಪಾಳೆ ಬರಲಿ ಇದು ಒಂದು ಕರೆಕ್ಟ್ ಹೇಳಿದ್ ಮಗಾವ ಅಣ್ಣ ಇನ್ನ ಐತಿ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಅವತ್ರಿಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಬರೀ ಹಾ ನೋಡು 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 ಮಣ್ಣು ಹಿಂಗೈತೆ ನಾವು ಆದರಾವು ನೀ ದೊಡ್ಡ ಹಬ್ಬ ಅವು ನೀ ದೊಡ್ಡ ಬಡ್ಬೇಕಾವು